ಹೇಳಿ
ಬಟ್ ಅವ್ನ
ಅದಕ್ಕೋಸ್ಕರ ಬಿಟ್ಟರೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಮಾಡ್ಸಿದ್ದೆ.
Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ತುಂಬ ದಿನಗಳ ನಂತರ ವ್ಲಾಗ್ನ ಹಾಕ್ತಾ ಇದ್ದೀನಿ. ಡೈಲಿ ನನ್ನ ಚಾನಲ್ನಲ್ಲಿ ನೀವು ಜ್ಯುವೆಲರಿ ವಿಡಿಯೋಸ್ಗಳನ್ನ ನೋಡ್ತಾ ಇರ್ಬೋದು. ಪ್ರತಿನಿತ್ಯವೂ ಕೂಡ ಒಂದಿನನೂ ಮಿಸ್ ಮಾಡ್ದೇನೆ ನಾನು ಜ್ಯುವೆಲರಿ ವಿಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ. ನ್ಯೂ ಡಿಸೈನ್ಸ್ಗಳನ್ನ ಹೆಚ್ಚಾಗಿ ಹಾಕ್ತಾ ಇರ್ತೀನಿ, ನೋಡ್ಬೋದು ನೀವು. ಹಾಗೆ ಆರ್ಟಿಫಿಷಿಯಲ್ ಆಗಿರ್ಬೋದು, ಹಾಗೆ ಸಿಲ್ವರ್ ಆಗಿರ್ಬೋದು, ಹಾಗೆ gold, ಎಲ್ಲ ಥರದ ಒಂದು ಜ್ಯುವೆಲರಿ ವಿಡಿಯೋಗಳನ್ನ ಕೂಡ ನೀವು ತುಂಬ ಲೈಟ್ ವೆಯ್ಟ್ ಡಿಸೈನ್ಸ್ಗಳಲ್ಲಿ ಅಲ್ಲಿ ನನ್ನ ಚಾನಲ್ನಲ್ಲಿ ನೀವು ನೋಡ್ಬೋದು. ಹಾಗೆ ನಾನು ವ್ಲಾಗ್ಗಳನ್ನ ಕೂಡ ಮಧ್ಯೆ ಮಧ್ಯದಲ್ಲಿ ಹಾಕ್ತಾ ಇರ್ತೀನಿ, ನೋಡ್ತಾ ಇರ್ಬೋದು. ಹಾಗೆ ನಾನು ಇವತ್ತಿನ ದಿನ ಕಡಲೆನ ಒಂದು 2-3 ಥರದಲ್ಲಿ ನಾನು ಕಟ್ ಮಾಡಿ ನೆನೆಸಿಟ್ಕೊಂಡಿದ್ದೆ. ಹಾಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿಬಿಟ್ಟು ನಾನು ಹಲಸಿನ ಹಣ್ಣಿನ ಕೊಟ್ಟೆ ಹಿಟ್ಟನ್ನ ಮಾಡ್ತಾ ಇದ್ದೀನಿ, ನೋಡ್ಬೋದು. ಹಾಗೆ ಅದನ್ನ ಬೇಯಲಿಕ್ಕಿಟ್ಟೆ. ಹಾಗೆ ತಿಂದ್ಬಿಟ್ಟು ನಮಗೆ ಇಲ್ಲಿ ಜೈಪುರ ನೂತನಲ್ಲಿ ನಮಗೆ ಒಂದು ಆಷಾಢ ಸೇಲ್ಸ್ನ ಹಾಕಿರ್ತಾರೆ. ಹಾಗಾಗಿ ಅಲ್ಲಿಗೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಹೋದ್ವಿ. ಹಾಗೆ ಅಮ್ಮನ ಮನೆಗೆ ಕೂಡ ಹೋಗ್ಲಿಕ್ಕಿತ್ತು. ಹಾಗೆ ಇಲ್ಲಿ ಬಂದಿದ್ದೀನಿ, ನಮ್ಮ ಮನೆದು ಕೆಲಸ ಆಗ್ತಾ ಇದೆ ಇಲ್ಲಿ. ಹಾಗಾಗಿ ಅದನ್ನೊಂದು ಸ್ವಲ್ಪ ನೋಡ್ಕೊತಾ ನೋಡೋಣ ಅಂದ್ಬಿಟ್ಟು ಬಂದ್ವಿ. ಹಾಗೆ ಇದು ಪೂರ್ತಿ ಆದಮೇಲೆ ಒಂದು ಸಲ ಖಂಡಿತವಾಗಿಯೂ ತೋರಿಸ್ತೀನಿ. ಹಾಗೆ ಖಾಲಿ ಇರುವಾಗ ಮನೆ ಒಂದು ಸಲ ಫುಲ್ ಕ್ಲಿಯರ್ ಆದಮೇಲೆ ಒಂದು ಸಲ ತೋರಿಸ್ತೀನಿ. ಹಾಗೆ ಅದರ ನಂತರ ನಾನು ಎಲ್ಲ ಕಂಪ್ಲೀಟಾಗಿ ಮನೆ ಓಪನ್ ಎಲ್ಲ ಆದಮೇಲೆ ಹೋಮ್ ಟೂರ್ ಕೂಡ ಮಾಡ್ತೀನಿ, ಆವಾಗ ಕೂಡ ನೋಡ್ಬೋದು. ಇವಾಗ ನಿಮಗೆ ನೋಡುವಾಗ ಅಷ್ಟು ಗೊತ್ತಾಗ್ತಾರಲ್ಲ, ಮೇಲ್ಗಡೆ ಒಂದು ಸ್ವಲ್ಪ ತೋರಿಸ್ಕೊಂಡು ಹಾಗೆಯೇ ಬಂದೆ. ನನಗೂ ಟೈಮ್ ಇರಲಿಲ್ಲ ಜಾಸ್ತಿ, ಯಾಕಂದರೆ ನಾವು ಮಾರ್ನಿಂಗ್ ಹೊರಟಿದ್ದೇ ಲೇಟ್ ಆಯಿತು. ಹಾಗೆ ನಾವು ಅಲ್ಲೇ ಜೈಪುರ ಹೋಗ್ಬಿಟ್ಟು ಅಲ್ಲಿಂದ ನಾವು ಮತ್ತೆ ಮನೆಗೆ ಇಲ್ಲಿಗೆ ಬಂದುಬಿಟ್ಟು ಬಾಳನೂರಿಗೆ, ಅಲ್ಲಿಂದ ಮತ್ತೆ ನಾವು ರಿಟರ್ನ್ ಮತ್ತೆ ಮನೆಗೆ ಬರಬೇಕಾಗಿತ್ತು. ಹಾಗೆ ಮನೆಗೆ ಬರುವಷ್ಟೊತ್ತಿಗೆ ಎಗ್ ಪಫ್ಸ್ನ ತೊಗೊಂಬಂದಿದ್ದು. ಎಗ್ ಪಫ್ಸ್ನೆಲ್ಲ ತಿಂದ್ಬಿಟ್ಟು ಹಾಗೆ ಮಾರನೇ ದಿನ ನೋಡ್ಬೋದು, ಇದು ಮಾರ್ನಿಂಗ್. ಇದು ಭಗವದ್ಗೀತೆ ಓದಬೇಕು ಅಂತ ಹೇಳಿ ಇವಾಗ ಈಚೀಚೆಗೆ ಯಾಕೋ ತುಂಬ ಅನ್ನಿಸ್ತಾ ಇತ್ತು ನನಗೆ. ಎಲ್ಲೋ ಒಂದು ಕಡೆ ಮನಸ್ಸಿಗೆ ನೆಮ್ಮದಿ ಸಿಕ್ಕತ್ತೆ ಅಂದ್ಬಿಟ್ಟು ನಾನು ಈಚೀಚೆಗಂತೂ ತುಂಬ ಆಧ್ಯಾತ್ಮದ ಒಂದು ಒಲವು ಜಾಸ್ತಿನೇ ಆಗಿದೆ ಅಂತಲೇ ಹೇಳ್ಬೋದು. ಯಾಕೋ ಗೊತ್ತಿಲ್ಲ, ತುಂಬ ಅನಿಸ್ತಾ ಇರುತ್ತೆ ಮನಸ್ಸಲ್ಲಿ, ಯಾಕೋ ನೆಮ್ಮದಿ ಕಮ್ಮಿ ಆಗಿದೆ ಅನ್ನೋ ಥರ ಫೀಲ್ ಆಗ್ತಾ ಇರತ್ತೆ. ಎಲ್ಲನೂ ಇದೆ ಲೈಫಲ್ಲಿ, ಆದರೂ ಕೂಡ ಏನೂ ಇಲ್ಲ ಅನ್ನೋ ಥರ, ಖಾಲಿ ಖಾಲಿ ಅನ್ನೋ ಥರ ಲೈಫು ಅಂತ ಅನಿಸುತ್ತೆ. ಅದು ಯಾಕೆ ಅಂತ ನನಗೂ ಗೊತ್ತಿಲ್ಲ. ಹಾಗೆಯೇ ನನ್ನ ಮಗನಿಗೆ ಸ್ವಲ್ಪ ಉಗುರು ಸುತ್ತಾಗಿತ್ತು ಅಂತ ಹೇಳ್ತಾ ಇದ್ದ. ಹಾಗೆ ಇದೊಂದು ಮೆಡಿಷನ್ನು ನೋಡಿ, ನಿಮ್ಗೆ ಯಾರಿಗಾದರೂ ಉಗುರು ಸುತ್ತಾಗಿದೆ ಅಂತಂದರೆ ಈ ರೀತಿ ಮಾಡಿ ನೋಡಿ. ನಿಜವಾಗ್ಲೂ ನನ್ನ ಮಗನಿಗಂತೂ ತಕ್ಷಣ ರಿಸಲ್ಟು ಗೊತ್ತಾಯಿತು ಅಂತಲೇ ಹೇಳ್ಬೋದು. ಒಂದು ದಿನದಲ್ಲಿ ಅವ್ನು ನೈಟ್ ನಾನು ಇದನ್ನ ಮಾಡ್ತಾ ಇರೋದು. ಅದು ಹೆದರ್ತಾ ಇದ್ದ, ಅವನು ಹೆದರ್ಕೊಂಡು ಆಚೆ ಆಚೆ ಹೋಗ್ತಾ ಇದ್ದ. ಹಾಗೆ ನಾನು ಅದೇನೂ ಆಗಲ್ಲ ಬಾ ಅಂದೆ. ಅವನು ನಾನು ಕತ್ತಿನ ಕಾಯಿಸ್ತಾ ಇದ್ದಿದ್ದು ನೋಡಿಬಿಟ್ಟೆ ಅವನು ಹೆದರ್ಕೊಬಿಟ್ಟಿದ್ದ. ಹಾಗೆ ಆಮೇಲೆ ಬಿಸಿ ಎಲ್ಲ ಆಗುತ್ತೇನೋ ಅಂತ. ಆದರೆ ತಣ್ಣಗಿದ್ದ ಕೊಬ್ಬರಿ ಎಣ್ಣೆನ ಆ ಒಂದು ಬಿಸಿಯಾಗಿರುವಂಥ ಕತ್ತಿ ಮೇಲೆ ಹಾಕ್ಬಿಟ್ಟು ಅದರ ಒಂದು ಆ ಕೊಬ್ಬರಿ ಎಣ್ಣೆನ ಆ ಕತ್ತಿಯಿಂದ ಕಾಲಿಗೆ ಬಿಡಬೇಕು. ಆವಾಗ ಆ ರೀತಿಯಾಗಿ ಮಾಡೋದ್ರಿಂದ ಉಗುರು ಸುತ್ತು ತಕ್ಷಣವೇ ಹೋಗುತ್ತೆ ಅಂತಲೇ ಹೇಳ್ತಾರೆ. ಹಾಗೆ ನಿಜ ನನಗೆ ಗೊತ್ತಿರಲಿಲ್ಲ, ಇದು ಕೂಡ ನನ್ನ ಫ್ರೆಂಡ್ ಹೇಳಿದ್ದು ನನಗೆ, ಅವರಿಗೆ ಅವ್ರ ಅಜ್ಜಿ ಹೇಳಿದ್ರಂತೆ. ನನಗೆ ಅದು ತಕ್ಷಣ ರಿಸಲ್ಟ್ ಬಂತು. ನೀವು ಮಾರ್ನಿಂಗ್ ಅನ್ನೋತ್ತಿಗೆ ಕಮ್ಮಿ ಆಗಿದೆ ಅಂದರೆ ಮತ್ತೆ ಅದಕ್ಕೆ ಏನು ಮೆಡಿಸಿನ್ ಮಾಡಲೇ ಇಲ್ಲ. ಹಾಗೆ ಮನೇಲಿ ಒಂದು ಸ್ವಲ್ಪ ಪಾಟ್ಗಳನ್ನ ಇಡ್ಲಿಕ್ಕಂತೂ ಆಗ್ತಾ ಇರಲಿಲ್ಲ, ನಾಯಿ ಮಂಗ ಅಂದ್ಬಿಟ್ಟೆಲ್ಲ ಬಂದು ಬೀಳಿಸ್ತಾ ಇರ್ತಿತ್ತು. ಹಾಗಾಗಿ ಒಂದು ಸ್ವಲ್ಪ ಅಲ್ಲಿ ಒಂದು ನೆಟ್ಟನ್ನ ಈ ಥರ ವೆಲ್ಡ್ ಮಾಡ್ಸೋಣ ಅಂದ್ಬಿಟ್ಟು ತುಂಬ ದಿನದಿಂದ ಹೇಳ್ತಾ ಇದ್ದೆ. ಅಂತೂ ಇವತ್ತು ಜೋರು ಮಳೆ ಕೂಡ ಇತ್ತು. ಇವತ್ತಿನ ದಿನ ಬಂದಿದ್ದರು, ವೆಲ್ಡ್ ಮಾಡ್ತಾ ಇದ್ದಾರೆ. ಹಾಗೆ ಮಾಡಿ ಆದಮೇಲೆ ನೋಡಿ ಈ ರೀತಿ ಕೂರಿಸಿದ್ದಾರೆ. ಹೀಗೆ ನಾನು ಪಾಟ್ ಇಟ್ಟಿದ್ದೀನಿ. ಈ ರೀತಿ ಪಾಟ್ ಇಡಲಿಕ್ಕೆ ಕೂಡ ಅಲ್ಲಿ ನಾನು ಒಂದು ಎಕ್ಸ್ಟ್ರಾ ಒಂದು ಹಾಕಿಸ್ಕೊಂಡೆ, ಯಾಕಂದರೆ ಕಾಂಪೌಂಡಿಗೆ ಮೇಲೇ ಅಷ್ಟು ಕೂರ್ಲಿಕ್ಕೆ ಸಾಕಾಗ್ತಿರಲಿ ಅಂದ್ಬಿಟ್ಟು. ನಂಗೆ ಇಲ್ಲಿ ಇಷ್ಟು ಪಾಟ್ ಇಡಲಿಕ್ಕೆ ಜಾಗ ಬೇಕಿತ್ತು, ಯಾಕಂದರೆ ಕೆಳಗಡೆ ಎಲ್ಲ ಇಟ್ಟರು ಕೂಡ ಅಲ್ಲಲ್ಲೇ ಮಣ್ಣು ಕೂರೋದು ಹೀಗೆಲ್ಲ ಆಗುತ್ತಲ್ಲ ಅಂದ್ಬಿಟ್ಟು. ಹಾಗೆ ಸಂಜೆ ನನ್ನ ಮಗನ ಸ್ಕೂಲಿಂದ ಕರ್ಕೊಬರೋಷ್ಟೊತ್ತಿಗೆ ಬರ್ಗರ್ ತಂದಿದ್ರು. ಹಾಗೆ ನಾನು ನನ್ನ ಚಿಕ್ಕ ಮಗ ಇಬ್ಬರೇ ತುಂಬ ಬರ್ಗರ್ನ ಇಷ್ಟಪಟ್ಟು ತಿಂತೀವಿ. ನನ್ನ ಮಗ ದೊಡ್ಡವನು ಕೂಡ ಅಷ್ಟು ತಿನ್ನೋದಿಲ್ಲ, ಹಾಗೆ ನನ್ನ ಹಸ್ಬೆಂಡ್ ಕೂಡ ಅಷ್ಟು ಇಷ್ಟ ಆಗೋದಿಲ್ಲ. ನಾನು ಮತ್ತು ನನ್ನ ಚಿಕ್ಕ ಮಗ ಇಬ್ಬರು ತುಂಬ ಇಷ್ಟಪಟ್ಟು ತಿಂತೀವಿ. ಹಾಗೆಯೇ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಮ್ಮ ಅಜ್ಜಿಯ ತಂಗಿ ತೀರೋಗಿದ್ರು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅವರು ಸಡನ್ನಾಗಿ ತೀರೋದು ಅಂತಲೇ ಹೇಳ್ಬೋದು, ಒಂದು ಹಾರ್ಟ್ ಅಟ್ಯಾಕ್ ಆಯಿತು. ಯಾಕಂದರೆ ಚೆನ್ನಾಗೇ ಇದ್ದರು, ಚೆನ್ನಾಗೇ ಓಡಾಡಿಕೊಂಡು ಚೆನ್ನಾಗೇ ಇದ್ದಂಥವ್ರು. ನನ್ನ ಮಗ ದೊಡ್ಡವನು ಹುಟ್ಟಿದ ಟೈಮಲ್ಲೆಲ್ಲ ನಾನು ಬಾಣಂತನ ಎಲ್ಲ ಮಾಡಿದ್ದಾರೆ. ಹಾಗೆ ನಾವು ಚಿಕ್ಕಲ್ಲಿರೋಷ್ಟೊತ್ತಿಗೆಲ್ಲ ಅವ್ರ ಮನೇಲೇ ಜಾಸ್ತಿ ಇರ್ತಿದ್ವಿ ಅಂತಲೇ ಹೇಳ್ಬೋದು. ಅಂದರೆ ಒಂದು ರಜೆ ಬಂತು ಅಂದರೆ ಎಲ್ಲ ಹೋಗ್ಬಿಟ್ಟು ಒಂದು ವಾರ 15 ದಿನ ಈ ಥರ ಎಲ್ಲ ಇರ್ತಾ ಇದ್ವಿ. ತುಂಬ ಆಸೆ ಮಾಡ್ತಾಯಿದ್ರು, ತುಂಬ ಇಷ್ಟ ನನಗೆ. ನಮ್ಮ ಅಜ್ಜಿನ ಬಿಟ್ಟರೆ ನಮ್ಮ ಅಜ್ಜಿ ಅಕ್ಕ ತಂಗಿಯರಲ್ಲಿ ಅವರೇ ಇಷ್ಟ ಅಂತಲೇ ಹೇಳ್ಬೋದು. ಹಾಗೆ ಹೊರಟಿದ್ದೀವಿ, ಹೋಗ್ತಾ ಇದ್ದೀವಿ. ಹಾಗೆ ಅಲ್ಲಿ ಜೈಪುರದಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿಸಿದ್ವಿ. ಹಾಗಾಗಿ ಅಲ್ಲೇ ಒಂಚೂರು ಸಹ ವಿಡಿಯೋ ಸ್ಟಾರ್ಟ್ ಮಾಡಿದೆ, ಅಷ್ಟೊತ್ತಿಗೆ ಹೊರಟರು. ಹಾಗೆ ನೋಡ್ಬೋದು ಮಳೆ ಕೂಡ ಇತ್ತು, ತುಂಬಾ ಮಳೆ. ಹಾಗೆ ಅದರ ನೆಕ್ಸ್ಟ್ ಡೇನೇ ನಮಗೆ ನಾಗರ ಪೂಜೆ, ನಾಗರ ಪಂಚಮಿ ಇತ್ತು. ಹಾಗೆ ಅಲ್ಲೇ ನಾಗರ ಪಂಚಮಿಗೆ ಬಂದಿದ್ದೀವಿ. ಎಲ್ಲ ಒಂದು 3 ದಿನದ ವ್ಲಾಗೆಲ್ಲ ನಾನು ಒಟ್ಟಿಗೆ ಸೇರಿಸ್ಬಿಟ್ಟು ಈ ಒಂದು ವ್ಲಾಗಲ್ಲಿ ಹಾಕ್ತಾ ಇದ್ದೀನಿ. ಎಲ್ಲ ಕೂಡ ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗು. ಯಾಕೋ ಈ ನಡುವೆ ವ್ಲಾಗ್ ಮಾಡಲಿಕ್ಕೂ ಕೂಡ ತುಂಬ ಕಷ್ಟ ಆಗ್ತಾಯಿದೆ. ಹಾಗೆಯೇ ನಾಗರ ಪಂಚಮಿ ಪೂಜೆ ಮುಗಿಸ್ಬಿಟ್ಟು ಬಂದು ಸಂಜೆ ಅಷ್ಟೊತ್ತಿಗೆ ನಾವು ಇಲ್ಲಿ ನನ್ನ ಅತ್ತಿಗೆ ಮಗಳದು ಒಂದು ಎಂಗೇಜ್ಮೆಂಟ್ ಬಗ್ಗೆ ಇದ್ರದ್ದು ಎಂಗೇಜ್ಮೆಂಟ್ ಇತ್ತು, ಹಾಗೆ ಮದುವೆ ಡೇಟ್ನ ಕೇಳಲಿಕ್ಕಿತ್ತು. ಹಾಗೆ ನಮ್ಮ ಮಕ್ಕಳದು ನಂದು ಎಲ್ಲ ಒಂದು ಸ್ವಲ್ಪ ಜಾತಕಗಳನ್ನ ನೋಡ್ಸ್ಕೊಬರೋಣ ಅಂತ ಹೇಳಿ ಹೋಗಿದ್ವಿ. ಯಾಕೋ ಈಚೀಚೆಗಂತೂ ತುಂಬ ಮನಸ್ಸಿಗೆ ಯಾಕೋ ನೆಮ್ಮದಿ ಇಲ್ಲ ಅನ್ನೋ ಥರ ಎಲ್ಲ ಅನಿಸ್ತಿತ್ತು. ಹಾಗಾಗಿ ಹೋಗೋಣ ಅಂತ ಹೋದ್ವಿ. ಹಾಗೆ ಬರೋಷ್ಟೊತ್ತಿಗೆ ಅಲ್ಲೇ ಗೋಬಿ ತೊಗೊಂಡು ಪಾರ್ಸಲ್ ತೊಗೊಂಡು ಬಂದ್ವಿ. ಹಾಗೆ ನೈಟು TV ನೋಡಿಕೊಂಡು ನನ್ನ ಮಗನಿಗೆ ಎಣ್ಣೆ ಹಚ್ತಾ ಇದ್ದೆ.
ಫುಲ್ ಮೈಗೆ ಎಲ್ಲ ಹಚ್ಚಿಟ್ಟಿದ್ದೆ ಸ್ವಲ್ಪ ಯಾವುದೋ ಒಂದು ಬಟ್ಟೆ ಹಾಕ್ಬಿಟ್ಟು. ಹಾಗೆ ನಾನು ಸ್ವಲ್ಪ ಎಣ್ಣೆ ಎಲ್ಲ ಹಚ್ಕೊಂಡು ಕೂತಿದ್ದೆ. ಹಾಗೆ ತಲೆ ಸ್ನಾನ ಮಾಡಲಿಲ್ಲ. ಹಾಗೆ ಸ್ವಲ್ಪ ಮೈಗೆ ಸ್ನಾನ ಮಾಡಿ ಬಂದುಬಿಟ್ಟು ನನ್ನ ಮಗಂದು ಒಂದು ಪ್ರಾಜೆಕ್ಟ್ ವರ್ಕ್ ಇತ್ತು. ಹಾಗೆ ಆ ಪ್ರಾಜೆಕ್ಟ್ ವರ್ಕ್ನ ಮುಗಿಸ್ಕೊಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಟಿವಿ ನೋಡ್ಕೋತಾ ಹಾಗೆ ಪ್ರಾಜೆಕ್ಟ್ ವರ್ಕ್ ಕೂಡ ಮಾಡ್ತಾಯಿದ್ದೆ. ಹಾಗೆ ಇವತ್ತಿನ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ನಿಮಗೆ ಖಂಡಿತವಾಗಿಯೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಕೂಡ ಶೇರ್ ಮಾಡಿ. Thank you friends.